ಸತ್ಯ ಹಾಗೂ ಹೃದಯದ ಶುದ್ಧತೆ ಎಂದಿಗೂ ಸೋಲುವುದಿಲ್ಲ. Truth and purity of heart never lose. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ, ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಒಳ್ಳೆಯತನವೇ ನಿಮ್ಮ ಶ್ರೇಷ್ಠತೆ. Your goodness is your greatness. ಒಳ್ಳೆಯ ಹೃದಯವನ್ನು ಎಷ್ಟು ಬಳಸಿದರೂ ಅದು ಮುರಿಯದು. A good heart doesn't break even when used repeatedly. ಒಳ್ಳೆಯ ಮನಸ್ಸಿರುವವನಿಗೆ ದೇವರು ಸದಾ ಸಹಾಯ ಮಾಡುವನು. God always helps a good hearted person. ಜಗತ್ತಿಗೆ ಬೇಕಾಗಿರುವುದು ಜ್ಞಾನವಲ್ಲ, ಮನುಷ್ಯತ್ವ. What the world needs is not knowledge, but humanity. ಅಹಂಕಾರ ತಾತ್ಕಾಲಿಕ, ಒಳ್ಳೆಯತನ ಶಾಶ್ವತ. Ego is temporary, goodness is eternal. ದಯೆ ಹೇಳುವಂಥದ್ದಲ್ಲ, ತೋರಿಸಬೇಕಾದದ್ದು. Kindness is not to be spoken, but shown. ಪ್ರತಿಯೊಂದು ಒಳ್ಳೆಯ ಹೃದಯವು ಈ ಜಗತ್ತಿಗೆ ಆಶಾದಾಯಕ. Every good heart is a hope for the world. ಪರರ ನೋವನ್ನು ಕಂಡು ನಗುವವನು ಮನುಷ್ಯನೇ ಅಲ್ಲ. One who smiles at others' pain is not truly human. ಒಳ್ಳೆಯ ಹೃದಯವು ಶತ್ರುವನ್ನು ಸ್ನೇಹಿತನನ್ನಾಗಿಸುವುದು. A good heart can turn even an enemy into a friend. ಒಳ್ಳೆಯತನ ನಿರಂತರವಾಗಿ ಮರಳುತ್ತದೆ. Goodness always finds its way back. ಪರರಿಗೆ ಸಹಾಯ ಮಾಡುವ ಹೃದಯವೇ ದೇವಾಲಯ. A heart that helps others is a temple of God. ಮನಸ್ಸು ಶುಭ್ರವಾಗಿದ್ದಾಗ ಜೀವನ ಸುಂದರವಾಗುತ್ತದೆ. When the heart is clean, life becomes beautiful. ಒಳ್ಳೆಯ ಹೃದಯವು ಮೌನದಲ್ಲೂ ಪ್ರೀತಿಯನ್ನು ಹರಡಬಲ್ಲದು. A good heart can be spreads love even in silence. ಈ ಜಗತ್ತಿಗೆ ದಯೆಯು ಬೆಳಕಾಗುತ್ತದೆ. Kindness lights up this world.
ನಿಜವಾದ ಶಕ್ತಿ ಮನಸ್ಸಿನ ಒಳ್ಳೆಯತನದಲ್ಲಿದೆ. True strength lies in the goodness of the mind. ನೀತಿಯುಳ್ಳ ಹೃದಯವೇ ನಿಜವಾದ ಸಂಪತ್ತು. A righteous heart is the true wealth. ಹೃದಯ ಶುದ್ಧವಾಗಿದ್ದರೆ ಮಾತು ಸ್ವಚ್ಛವಾಗಿರುತ್ತದೆ. When the heart is pure, the words are clean. ಒಳ್ಳೆಯ ಮನಸ್ಸುಳ್ಳವನು ಎಲ್ಲರಿಗೂ ಮಿತ್ರನಾಗುತ್ತಾನೆ. A good hearted person becomes a friend to all. ಒಳ್ಳೆಯ ಹೃದಯ ಯಾವತ್ತೂ ದಯೆಯಿಂದ ಕೂಡಿರುತ್ತದೆ. A kind heart is always filled with compassion. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.